ಆಗಲೇ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜನಾಕ್ರೋಶದಿಂದ ಅವರು ಎಲ್ಲ ಕಚ್ಚಿ ಹೋಗಿದ್ದಾರೆ. ಅವ್ರಿಗೆಲ್ಲೂ ಈ ಸಿಟಿಗಳಲ್ಲಿ ಅಲ್ಲಿ ಇಲ್ಲಿ ಪ್ರತಿಭಟನೆ ಮಾಡ್ತಾರೆ. ಫಸ್ಟು ಹಳ್ಳಿಗಳಲ್ಲಿ ಹೋಗ್ಬಿಟ್ಟು ಜನ ಯಾವ ರೀತಿ ಆಗಿದ್ದಾರೆ, ನಮ್ಮ ಪಂಚ ಗ್ಯಾರಂಟಿಗಳು ಯಾವ ರೀತಿ ಕೆಲಸ ಮಾಡಿದ್ದಾರೆ ಅಂತ ಅವರು ಫಸ್ಟು ಅರ್ಥ ಮಾಡ್ಕೋಬೇಕು. ಇವತ್ತು ಹಳ್ಳಿಗಳಲ್ಲಿ ಜನ ಖುಷಿಯಾಗಿದ್ದಾರೆ, ನೆಮ್ಮದಿಯಲ್ಲಿದ್ದಾರೆ. ಏನು ಐದು ಗ್ಯಾರಂಟಿಗಳು ಕೊಟ್ಟಿದ್ದೇವೆ ಎಲ್ಲ ಮಹಿಳೆಯರು, ಯಾಕಂದ್ರೆ ನಾವು ದಿನ ಹಳ್ಳಿಗಳಲ್ಲಿ ಓಡಾಡ್ತೇವೆ, ಅವ್ರ ಭಾವನೆಗಳು ನಮ್ಗೆ ಅರ್ಥ ಆಗ್ತದೆ. ಇವ್ರ ಜನಾಕ್ರೋಶ ಈಗಾಗಲೇ ಜನ ಅವ್ರಿಗೆ ಕೊಟ್ಟಿದ್ದಾರೆ. ಇನ್ನು ಮೂರು ವರ್ಷ ಅವ್ರು ಆರಾಮಾಗಿರೋದು ಉತ್ತಮ. ಮಾಡ್ತಾರೆ, ಇದುವರೆಗೂ ಪಕ್ಷದ ಅಂಥವೆಲ್ಲ ಮಾಡ್ತಾರೆ. ಅದಕ್ಕೆಲ್ಲ ನಾವೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಮ್ಮ ಮೂಲ ಮಂತ್ರ ಅಭಿವೃದ್ಧಿ ಮಾತ್ರ.
ಅಲ್ಲ, ಅವ್ರು ನಿಮಗೆ
ಐವತ್ತು ಬೆಲೆ ಐವತ್ತು ವಸ್ತುಗಳ ಬೆಲೆ ಏರಿಕೆ ಆಗಿದೆ. ಗಂಡಂದು ಕಿತ್ತು ಹೆಂಡತಿ ಕೊಡುವಂಥ ಗ್ಯಾರಂಟಿ ಅವಶ್ಯಕತೆ ಇದೆಯಾ ನಮಗೆ ಅನ್ನೋ ಪ್ರಶ್ನೆ ಮಾಡ್ತಾರೆ.
ಈಗ ನೀವೇ ನೋಡ್ತಿದ್ರಲ್ಲ, ಗ್ಯಾಸ್ ಮೊನ್ನೆ ಜಾಸ್ತಿ ಮಾಡಿದ್ರು, ಎರಡು ಪರ್ಸೆಂಟ್ ಸುಂಕ ಜಾಸ್ತಿ ಮಾಡಿದ್ರು, ಡೈಲಿ ಬೆಲೆ ಏರ್ತಾ ಇದೆ. ನಾವು ಮಾಡ್ತಾಯಿದ್ದೀವೋ ಅವ್ರು ಮಾಡ್ತಾಯಿದ್ದಾರೆ. ಹೆಜ್ಜೆ ಹೆಜ್ಜೆಗೂ
ರೀ, ಇನ್ಮೇಲೆ ಮನೆ ಕೆಲ್ಸಕ್ಕೆ ಹೆಲ್ಪ್ ಮಾಡ್ಬೇಕು ನೀವು.
ಯಾಕೆ, ನಿಂಗೆ ಎಲ್ಲರ ಕೆಲಸ ಸಿಕ್ತಾ?
ಕೆಲ್ಸನ? ನೋ ವೇ, ನಾನೇ ಬಾಸ್ ಆಗ್ತೀನಿ.
ಬಾಸ ಅದೇಗೆ?
Boss Wallah.
Boss Wallah. Be the boss.
Daily daily petrol diesel ಏರ್ತಾ ಇದೆ. ಮೊನ್ನೆ ತಾನೇ ನಿಮ್ಮ ನಿಮ್ಮ ಎದುರಿಗೆ ಸು ಒಲೆ ಸುಜಲ ಅಂತೇಳಿ ಫ್ರೀ ಸ್ಕೀಮ್ ಅಂತ ಮಾಡಿದ್ರು, ಒಂದಕ್ಕೊಂದು ಸಿಲಿಂಡರ್ ಅಂತ ಮಾಡಿದ್ರು, ಎಲ್ಲ ತೆಗೆದಾಕಿದ್ರು. ನಾಲ್ಕೂವರೆ ಲಕ್ಷ ಕೋಟಿ ಕಟ್ತಾ ಇದೀವಿ ಟ್ಯಾಕ್ಸ್ ಕರ್ನಾಟಕ ಜನತೆ. ನಮಗೆ ಬರೋದು ಐವತ್ತೆರಡು ಐವತ್ತ್ಮೂರು ಸಾವಿರ ಕೋಟಿ. ಇದು ನಾಲ್ಕು ಲಕ್ಷ ಕೋಟಿ ಕರ್ನಾಟಕ ಜನತೆಯ ಕೊಡುಗೆ ಅಲ್ವೇ? ಕೇಂದ್ರ ಸರ್ಕಾರ ಮಲ್ತಾಯಿ ಧೋರಣೆ ಬಿಡ್ಬೇಕು ತಾನೆ. ಸೊ ಇದೆಲ್ಲ ಜನ ನೋಡ್ತಾ ಇದ್ದಾರೆ.
ಅವರು ಬೇರೆ ಲೆಕ್ಕನ ಹೇಳ್ತಾರಲ್ಲ ಸರ್, ಹಿಂದೆ ಯು ಪಿ ಎ ಗೌರ್ಮೆಂಟ್ ಇದ್ದಾಗ ಎಷ್ಟು ತೆರಿಗೆ ಹಣ ವಾಪಸ್ ಬಂದಿತ್ತು, ಅದ್ರ ಡಬಲ್ ಕೊಟ್ಟಿದ್ದಾರೆ ಮೋದಿ ಅವರು. ಇವರು ಅದನ್ನು ಬ ಬಳಸ್ಕೊಳ್ಳೋಕ್ಕೆ, ಅಭಿವೃದ್ಧಿ ಮಾಡಲಿಕ್ಕೆ ರೆಡಿ ಇಲ್ಲ
ಮುಖ್ಯಮಂತ್ರಿಗಳು Siddaramaiah ನವರು ಭಾರಿ ಸ್ಪಷ್ಟವಾಗಿ ಅಂಕಿ ಅಂಶ ಸಮೇತ ವಿಧಾನಸಭೆಯಲ್ಲಿ ಮಾತಾಡಿದ್ದಾರೆ, ಎಲ್ಲ ಮಾತಾಡಿದ್ದಾರೆ. ಅವರು ವಿಧಾನಸಭೆಯಲ್ಲಿ ಚರ್ಚೆ ಮಾಡಲ್ಲ, ಇಲ್ಲಿ ಜನಗಳ ಮುಂದೆ ಸುಳ್ಳು ಪ್ರಚಾರ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಸೊ ಅದೆಲ್ಲ ವರ್ಕೌಟ್ ಆಗಲ್ಲ.
ಸರ್. ನೀವು
ಸರ್, ಈಗ ಕಾಂಗ್ರೆಸ್ ಗೌರ್ಮೆಂಟ್ ಅವಧಿಲಿ ಪಂಪ್ ಸೆಟ್ಗಳ ಟಿ ಸಿ ಚಾರ್ಜಸ್ ಇರ್ಬೋದು.
ಆಗಲೇ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜನಾಕ್ರೋಶದಿಂದ ಅವರು ಎಲ್ಲ ಕಚ್ಚಿ ಹೋಗಿದ್ದಾರೆ. ಅವ್ರಿಗೆಲ್ಲೂ ಈ ಸಿಟಿಗಳಲ್ಲಿ ಅಲ್ಲಿ ಇಲ್ಲಿ ಪ್ರತಿಭಟನೆ ಮಾಡ್ತಾರೆ. ಫಸ್ಟು ಹಳ್ಳಿಗಳಲ್ಲಿ ಹೋಗ್ಬಿಟ್ಟು ಜನ ಯಾವ ರೀತಿ ಆಗಿದ್ದಾರೆ, ನಮ್ಮ ಪಂಚ ಗ್ಯಾರಂಟಿಗಳು ಯಾವ ರೀತಿ ಕೆಲಸ ಮಾಡಿದ್ದಾರೆ ಅಂತ ಅವರು ಫಸ್ಟು ಅರ್ಥ ಮಾಡ್ಕೋಬೇಕು. ಇವತ್ತು ಹಳ್ಳಿಗಳಲ್ಲಿ ಜನ ಖುಷಿಯಾಗಿದ್ದಾರೆ, ನೆಮ್ಮದಿಯಲ್ಲಿದ್ದಾರೆ. ಏನು ಐದು ಗ್ಯಾರಂಟಿಗಳು ಕೊಟ್ಟಿದ್ದೇವೆ ಎಲ್ಲ ಮಹಿಳೆಯರು, ಯಾಕಂದ್ರೆ ನಾವು ದಿನ ಹಳ್ಳಿಗಳಲ್ಲಿ ಓಡಾಡ್ತೇವೆ, ಅವ್ರ ಭಾವನೆಗಳು ನಮ್ಗೆ ಅರ್ಥ ಆಗ್ತದೆ. ಇವ್ರ ಜನಾಕ್ರೋಶ ಈಗಾಗಲೇ ಜನ ಅವ್ರಿಗೆ ಕೊಟ್ಟಿದ್ದಾರೆ. ಇನ್ನು ಮೂರು ವರ್ಷ ಅವ್ರು ಆರಾಮಾಗಿರೋದು ಉತ್ತಮ. ಮಾಡ್ತಾರೆ, ಇದುವರೆಗೂ ಪಕ್ಷದ ಅಂಥವೆಲ್ಲ ಮಾಡ್ತಾರೆ. ಅದಕ್ಕೆಲ್ಲ ನಾವೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಮ್ಮ ಮೂಲ ಮಂತ್ರ ಅಭಿವೃದ್ಧಿ ಮಾತ್ರ.
ಅಲ್ಲ, ಅವ್ರು ನಿಮಗೆ.
ಐವತ್ತು ಬೆಲೆ ಐವತ್ತು ವಸ್ತುಗಳ ಬೆಲೆ ಏರಿಕೆ ಆಗಿದೆ. ಗಂಡಂದು ಕಿತ್ತು ಹೆಂಡತಿ ಕೊಡುವಂಥ ಗ್ಯಾರಂಟಿ ಅವಶ್ಯಕತೆ ಇದೆಯಾ ನಮಗೆ ಅನ್ನೋ ಪ್ರಶ್ನೆ ಮಾಡ್ತಾರೆ.
ಈಗ ನೀವೇ ನೋಡ್ತಿದ್ರಲ್ಲ, ಗ್ಯಾಸ್ ಮೊನ್ನೆ ಜಾಸ್ತಿ ಮಾಡಿದ್ರು, ಎರಡು ಪರ್ಸೆಂಟ್ ಸುಂಕ ಜಾಸ್ತಿ ಮಾಡಿದ್ರು, ಡೈಲಿ ಬೆಲೆ ಏರ್ತಾ ಇದೆ. ನಾವು ಮಾಡ್ತಾಯಿದ್ದೀವೋ ಅವ್ರು ಮಾಡ್ತಾಯಿದ್ದಾರೆ. ಹೆಜ್ಜೆ ಹೆಜ್ಜೆಗೂ ಡೈಲಿ ಡೈಲಿ ಪೆಟ್ರೋಲು ಡೀಸೆಲ್ ಏರ್ತಾ ಇದೆ. ಮೊನ್ನೆ ತಾನು ನಿಮ್ಮ ನಿಮ್ಮ ಎದುರಿಗೆ ಸು ಒಲೆ ಸುಜಲ ಅಂತೇಳಿ ಫ್ರೀ ಸ್ಕೀಮ್ ಅಂತ ಮಾಡಿದ್ರು, ಒಂದಕ್ಕೊಂದು ಸಿಲಿಂಡರ್ ಅಂತ ಮಾಡಿದ್ರು, ಎಲ್ಲ ತೆಗೆದಾಕಿದ್ರು. ನಾಲ್ಕೂವರೆ ಲಕ್ಷ ಕೋಟಿ ಕಟ್ತಾ ಇದ್ದೀವಿ ಟ್ಯಾಕ್ಸ್ ಕರ್ನಾಟಕ ಜನತೆ. ನಮಗೆ ಬರೋದು ಐವತ್ತೆರಡು ಐವತ್ತ್ಮೂರು ಸಾವಿರ ಕೋಟಿ. ಇದು ನಾಲ್ಕು ಲಕ್ಷ ಕೋಟಿ ಕರ್ನಾಟಕ ಜನತೆಯ ಕೊಡುಗೆ ಅಲ್ವೇ? ಕೇಂದ್ರ ಸರ್ಕಾರ ಮಲ್ತಾಯಿ ಧೋರಣೆ ಬಿಡ್ಬೇಕು ತಾನೆ. ಸೊ ಇದೆಲ್ಲ ಜನ ನೋಡ್ತಾ ಇದ್ದಾರೆ.
ಬಟ್ ಅವರು ಬೇರೆ ಲೆಕ್ಕನ ಹೇಳ್ತಾರಲ್ಲ ಸರ್, ಹಿಂದೆ ಯು ಪಿ ಎ ಗೌರ್ಮೆಂಟ್ ಇದ್ದಾಗ ಎಷ್ಟು ತೆರಿಗೆ ಹಣ ವಾಪಸ್ ಬಂದಿತ್ತು, ಅದ್ರ ಡಬಲ್ ಕೊಟ್ಟಿದ್ದಾರೆ ಮೋದಿ ಅವರು. ಇವರು ಅದನ್ನು ಬ ಬಳಸ್ಕೊಳ್ಳೋಕ್ಕೆ, ಅಭಿವೃದ್ಧಿ ಮಾಡಲಿಕ್ಕೆ ರೆಡಿ ಇಲ್ಲ.
ಮುಖ್ಯಮಂತ್ರಿಗಳು Siddaramaiah ನವರು ಭಾರಿ ಸ್ಪಷ್ಟವಾಗಿ ಅಂಕಿ ಅಂಶ ಸಮೇತ ವಿಧಾನಸಭೆಯಲ್ಲಿ ಮಾತಾಡಿದ್ದಾರೆ, ಎಲ್ಲ ಮಾತಾಡಿದ್ದಾರೆ. ಅವರು ವಿಧಾನಸಭೆಯಲ್ಲಿ ಚರ್ಚೆ ಮಾಡಲ್ಲ, ಇಲ್ಲಿ ಜನಗಳ ಮುಂದೆ ಸುಳ್ಳು ಪ್ರಚಾರ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಸೊ ಅದೆಲ್ಲ ವರ್ಕೌಟ್ ಆಗಲ್ಲ.
ಸರ್, ನೀವು.
ಸರ್, ಈಗ ಕಾಂಗ್ರೆಸ್ ಗೌರ್ಮೆಂಟ್ ಅವಧಿಲಿ ಪಂಪ್ ಸೆಟ್ಗಳ ಟಿ ಸಿ ಚಾರ್ಜಸ್ ಇರ್ಬೋದು.